ನಗರದಲ್ಲಿ ನವೆಂಬರ್ ಹದಿನೆಂಟರಂದು ಹಮ್ಮಿಕೊಂಡಿರುವ ಸಂವಿಧಾನ ಜಾಗೃತಿ ಜಾಥಾಕ್ಕೆ ಮಹಿಳಾ ಒಕ್ಕೂಟಗಳ ಬೆಂಬಲ ಇದೆ ಎಂದು ವಿಜಯರಾಣಿ ಸಿರವಾರ ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನವೆಂಬರ್ ಹದಿನೆಂಟರಂದು ಕರ್ನಾಟಕ ಸಂಘದಿಂದ ಹೊರಡುವ ಜಾಥಾ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತಕ್ಕೆ ಬಂದು ತಲುಪಲಿದೆ. ಅಂದು ಜಾಥಾದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು, ಅದು ಗ್ರಾಮೀಣ ಮಹಿಳೆಯರು ಪಾಲ್ಗೊಳ್ಳಬೇಕು ಎಂದು ಹೇಳಿದರು. ಸಂವಿಧಾನವನ್ನು ರಕ್ಷಿಸಿ ಬೆಳೆಸಬೇಕಿದೆ. ಇಂದು ನಾವು ಅನುಭವಿಸುತ್ತಿರುವ ಎಲ್ಲ ಹಕ್ಕು ಹಾಗೂ ಸ್ವಾತಂತ್ರ್ಯಗಳು ಸಂವಿಧಾನ ನೀಡಿರುವ ಕೊಡುಗೆಗಳು. ಹಾಗಾಗಿ ಸಂವಿಧಾನವನ್ನು ರಕ್ಷಿಸಿಕೊಂಡರೆ ಹೆಣ್ಣು ಮಕ್ಕಳು ತಮ್ಮ ಹಕ್ಕುಗಳನ್ನು ರಕ್ಷಿಸಿಕೊಂಡಂತೆ. ಹಾಗಾಗಿ ನಾವು ಮಹಿಳೆಯರಿಗೆ ಕರೆ ಕೊಡುತ್ತಿದ್ದು, ಸಂವಿಧಾನ ಜಾಥಾ ಯಶಸ್ವಿಗೆ ತ್ರಿಕರಣ ಪೂರ್ವಕವಾಗಿ ಶ್ರಮಿಸಬೇಕು ಎಂದು ಕೋರಿದರು. ಅಂದು ಜಾಥಾದಲ್ಲಿ ಪಾಲ್ಗೊಳ್ಳುವ ಮಹಿಳೆಯರು ನೀಲಿ ಸೀರೆಯನ್ನುಟ್ಟು ಜಾಥಾಕ್ಕೆ ಹೆಚ್ಚಿನ ಕಳೆ ತರಬೇಕು. ಸಮವಸ್ತ್ರದಲ್ಲಿ ಮಿಂಚುವ ಮೂಲಕ ಸಂವಿಧಾನದ ಉಳುವಿಗೆ ಟೊಂಕ ಕಟ್ಟಿ ನಿಲ್ಲಬೇಕು. ಮಕ್ಕಳ ಕೈಯಲ್ಲಿ ಕೋಲು ಕೊಡುವ ಬದಲು ಪುಸ್ತಕ ಪೆನ್ನು ಕೊಡಬೇಕು ಎನ್ನುವ ಘೋಷಣೆ ಮೊಳಗಿಸಬೇಕು. ಇದು ನಮ್ಮ ಆಶಯವಾಗಿದೆ ಎಂದು ಹೇಳಿದರು. ಸಂವಿಧಾನವನ್ನು ಬೆಂಬಲಿಸುವವರಲ್ಲಿ ಕೆಲವರು ಜಾಥಾದ ಸಮವಸ್ತ್ರ ಧರಿಸುವುದಕ್ಕೆ ಹಿಂದೇಟು ಹಾಕುವಂತಾಗಿದೆ ಎಂಬ ಪ್ರಶ್ನೆಗೆ ಸಂವಿಧಾನ ರಕ್ಷಣೆಗಾಗಿ ಕೆಲವು ಸಲ ರಾಜಿ ಮಾಡಿಕೊಳ್ಳಬೇಕಾಗುತ್ತದೆ ಎಂದರು.
ಈ ನವೆಂಬರ್ ಇಪ್ಪತ್ತಾರರ ಸಂವಿಧಾನ ಸಮರ್ಪಣಾ ದಿನದ ಅಂಗವಾಗಿ ಅದನ್ನ ಎಲ್ಲರಿಗೂ ಕೂಡ ಆ ವಿಷಯ ಮುಟ್ಬೇಕು, ಸಂವಿಧಾನ ಒಂದು ಏನು ವಿಚಾರಗಳನ್ನ ನಾವು ಬಿತ್ತುವಂತ ಕೆಲಸ ಮಾಡ್ಬೇಕಂತೇಳಿ ನಾವು ಸುಮಾರು ಸಭೆಗಳನ್ನ ಮಾಡಿದ್ವಿ. ಸೊ ಆವತ್ತು ಆಗ್ಲಿಲ್ಲ. ಇನ್ನು ನವೆಂಬರ್ ಹದಿನೆಂಟರಿಂದ ನಾವು ಸಂವಿಧಾನ ಸಮರ್ಪಣಾ ದಿನದವರೆಗೂ ಕೂಡ ಈ ಜಾಗೃತಿಯ ಒಂದು ಅಭಿಯಾನ ಏನು ಸಂಬಂಧಪಟ್ಟಂಗ ಇದನ್ನ ಕೊಂಡೊಯ್ತಾ ಇದ್ದೀವಿ. ಈ ಒಂದು ಜಾಥಾದಲ್ಲಿ ಎಲ್ಲ ಸರ್ವ ಸಮುದಾಯದ ಎಲ್ಲಾ ಏನು ಜಾತಿ ಭೇದ ಪಕ್ಷವಿಲ್ಲದೆ ಭಾಗವಹಿಸ್ತಕ್ಕಂಥ ಕೆಲಸವನ್ನು ನಾವು ಮಹಿಳಾ ಹೋರಾಟಗಾರರು ಇದನ್ನು ಕೈಗೆತ್ತಿಕೊಂಡಿದ್ದೀವಿ. ನಾವು ಸಂವಿಧಾನಕ್ಕೆ ಯಾಕೆ ನಾವು ಆದ್ಯತೆ ಕೊಡ್ಬೇಕಂತಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಿಳೆಯರಿಗೆ ಈಗಾಗಲೇ ಎಲ್ಲಾ ರೀತಿಯಲ್ಲಿ ಕೂಡ ಹಿಂದೂ ಕೋಡ್ ಬಿಲ್ ಕೊಟ್ಟಿದ್ದಾರೆ. ಅವ್ರು ಕೊಟ್ಟಂತ ಮೂಲಭೂತ ಹಕ್ಕುಗಳಲ್ಲಿ ನಾವು ಏನು ಸ್ವತಂತ್ರವಾಗಿ ಹೊರಗಡೆ ತಿರುಗಾಡ್ತಾ ಇದ್ದೀವಿ. ಎಲ್ಲಾ ರೀತಿಯಲ್ಲಿ ಕಾನೂನುಬದ್ಧವಾಗಿ ನಮ್ಗೆ ಎಲ್ಲಾ ರೀತಿಯಲ್ಲಿ ಕೂಡ ರಕ್ಷಣೆ ಇದೆ. ಅದನ್ನ ನಾವು ಮರೆಯುವಂತಿಲ್ಲ. ನಾವೆಲ್ಲ ಇವತ್ತು ಜಿಲ್ಲೆಯಲ್ಲಾಗಿರ್ಬೋದು, ರಾಜ್ಯದಲ್ಲಾಗಿರ್ಬೋದು, ಮಹಿಳೆಯರು ಮರೆಮಾಸ್ತಾ ಇದ್ದಾರೆ, ಮರೆಮಾಸ್ತಾ ಮರೆಮಾಸ್ತಾ ಇಲ್ಲ. ನಾವು ಕೂಡ ಜಾಗೃತರಾಗಿದ್ದೀವಿ, ಎಚ್ಚೆತ್ಕೊಳ್ತಾ ಇದ್ದೀವಿ. ಸಂವಿಧಾನಕ್ಕೆ ತಕ್ಕಂತೆ ನಾವ್ ಏನ್ ಮಾಡ್ಬೇಕು ಅದನ್ನ ಎಚ್ಚರಿಕೆ ವಿಚಾರದಲ್ಲಿ ಅದನ್ನ ಏನು ಕೊಂಡೊಯ್ತಕ್ಕಂಥ ಕೆಲಸವನ್ನ ನಮ್ಮ ಮಹಿಳಾ ವೇದಿಕೆ ಮಾಡ್ತಾ ಇದೆ. ಅಂದಿನ ಒಂದು ಜಾಥಕ್ಕೆ ನಮ್ಮ ಒಂದು ಸಂಪೂರ್ಣ ಬೆಂಬಲ ಇದೆ ಕೂಡ, ಅದು ನಮ್ಮ ಹಕ್ಕು ಕೂಡ ಮತ್ತು ಕರ್ತವ್ಯ ಕೂಡ.
ಈ ಒಂದು ಸಂವಿಧಾನ ಜಾಗೃತಿ ಅಭಿಯಾನ ವಿಶೇಷವಾಗಿ ನಾವು ಹಾಕೊಂಡಿರುತ್ತೆ. ಇಲ್ಲಿಂದ ನಮ್ಮ ಒಂದು ಪಯಣ ಆ, ಶುರುವಾಗುತ್ತೆ. ಇಲ್ಲಿವರೆಗೂ ನಾವು ಸಂವಿಧಾನನ ಕಾಪಾಡಬೇಕಾಯ್ತು. ಈಗ ಸಂವಿಧಾನ ಸುಮಾರು ಏನು ಹೋಗಿದ್ದಾರೆ.
ಇದು ಯಾರ ಯಾರು ಮಾಡಿ ಆಯೋಜನೆ ಮಾಡಿದ?
ಆ, ಕರ್ನಾಟಕ ಜನಶಕ್ತಿ ಸ- ಸಂಘಟನೆ ಇದೆಯಲ್ಲ, ಕರ್ನಾಟಕ ಸಂಘ ಸಂಘದ ಒಂದು ಆಫೀಸ್ ಇದೆ ಅಂತ ಹೇಳಿ ಕಚೇರಿ ಇರೋದು ಅಂಬೇಡ್ಕರ್ ಸರ್ಕಲ್, ರಾಯಚೂರು, ರಾಯಚೂರು ಜಿಲ್ಲೆಯಲ್ಲಿ ರಾಯಚೂರಲ್ಲೇ ಮಾಡ್ತಾ ಇದ್ದೀವಿ.
ಎಲ್ಲಿ? ಇಲ್ಲಿ ರಾಯಚೂರು? ಅಲ್ಲ, ನೀವೇ
ಈಗಾಗಲೇ ಅದು ಪತ್ರಿಕಾಗೋಷ್ಠಿ ಮಾಡಿದ್ದೀವಿ. ಈಗಾಗಲೇ ಆ, ಎಲ್ಲರ ಗಮನಕ್ಕಿದೆ.
ಯಾರು ಎಂ ಆರ್ ಡಿ ಮಾಡಿದ?
ಇದು ಮಾಡ್ತಾ ಜೊತೆ ಜೊತೆಯಲ್ಲೇ ಮಾಡ್ತಾ ಇದ್ದೀವಿ.
ಅಂದ್ರೆ ಈಗ ಎಲ್ಲ ನಿಮ್ ದಲಿತ ಸಂಘಟನೆಗಳೆಲ್ಲ ಒಗ್ಗೂಡಿಸ್ಕೊಂಡು ನೀವು ಮಾಡ್ತಾ ಇದ್ದೀರಿ.
ಒಗ್ಗೂಡಿಸಿ ದಲಿತ ಸಂಘಟನೆ ಅಂತಲ್ಲ, ಎಲ್ಲ ಮಾಡ್ತಾ ಇದೀವಿ. ಜಿಲ್ಲೆಯ ಎಲ್ಲ ಜನತೆ ಮತ್ತು ಮಹಿಳೆಯರಿಗೆ, ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಭಾಗವಹಿಸಬೇಕು, ಮಹಿಳಾ ಸಂಘಟನೆಗಳು ಭಾಗವಹಿಸಬೇಕು, ಮಹಿಳಾ ಮುಖಂಡರು ಭಾಗವಹಿಸಬೇಕು. ಯಾಕಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ನಮಗೆ ಬರೆದಾಗಿನಿಂದ ಹಿಂದೂ ಕೋಡ್ ಬಿಲ್ ಮುಖಾಂತರ ಅವರು ರಾಜೀನಾಮೆ ಕೂಡ ಕೊಡ್ತಾರೆ ಕಾನೂನು ಮಂತ್ರಿ ಒಂದು ಸ್ಥಾನಕ್ಕೆ. ಸೊ ಅದನ್ನ ನಾವು ಆ, ಅರಿವಿನಲ್ಲಿಟ್ಟುಕೊಂಡು ಎಲ್ಲಾ ಮಹಿಳೆಯರು ಮತ್ತು ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಕ್ಕೆ ನಾವು ಪತ್ರಿಕಾಗೋಷ್ಠಿಯ ಮೂಲಕ ಕರೆಯನ್ನ ನೀಡ್ತಾ ಇದೀವಿ. ನಮ್ಮ ಈ ಒಂದು ಏನು ಆ, ಜಾಗೃತಿ ಜಾಥಾಕ್ಕೆ ಇಲ್ಲಿ ಡ್ರೆಸ್ ಕೋಡ್ ಇರುತ್ತೆ. ಮಹಿಳೆಯರಿಗೂ ನೀಲಿ ಆ, ಏನು ಬಿಳಿ ಮತ್ತು ಆ, ನೀಲಿ ಬಾರ್ಡರ್ ಇರ್ತಕ್ಕಂಥ ಸ್ಯಾರೀಸ್ ಮತ್ತು ಆಮೇಲೆ ನಮ್ಮ ಅಣ್ಣ ತಮ್ಮಂದಿರಿಗೆ ಬಿಳಿ ಪ್ಯಾಂಟ್ ಮತ್ತು ಅದಕ್ಕೆ ತಕ್ಕನಾದ ಆ, ಏನು ಜಾಟಗಳಿರ್ತಾವ, ಧ್ವಜಗಳಿರ್ತಾವ, ರಾಷ್ಟ್ರ ಧ್ವಜ ಇರ್ತಾವ. ಇದನ್ನೆಲ್ಲ ತಗೊಂಡು ನಾವು ಈ ಜಾಥಾದಲ್ಲಿ ಭಾಗವಹಿಸ್ತಾ ಇದ್ದೀವಿ.
ನಿಮ್ಮ ಹೆಸರುಗಳು ಹೇಳಿ.
ಬಿಳಿ ಮಾಡಿರ್ತಕ್ಕಂಥ.
ಒಳ್ಳೇದು ಒಳ್ಳೇದು. ಹೆಸರು ಹೆಸರು ಹೇಳಿ ಮೇಡಮ್.
ದಿಂದ ಪ್ರಾರಂಭ ಆಗಿಬಿಟ್ಟು ಶೆಟ್ಟಿಬಡಿ ಚೌಕು, ಸರಫ್ ಬಜಾರು, ಏಕ್ ಮಿನಾರು ಮೂಲಕ ನಗರಸಭೆ ಸೇರ್ಕೊಂಡು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತಕ್ಕೆ ಆ, ತಲುಪುತ್ತೀವಿ ಸರ್ ಇದು ಜಾಥಾ.
ಈ ಸಂದರ್ಭದಲ್ಲಿ ಅರ್ಚನಾ ಸುಂಕಾರಿ, ಫಣಿಯಮ್ಮ, ನಾಗರತ್ನ, ಪದ್ಮಾವತಿ, ಬೇಗಂ ಇದ್ದರು.